ಬ್ಯೂಟಿಫುಲ್ ಅದ್ರ ಕಣ್ಣಲ್ಲಿ ನೀರು ಬರುತ್ತೆ ಅವ್ರು ಹಾಡಿದ ಹಾಡೋದ್ರೆ ನೀವು ಹೇಳ್ತೀನಿ ಇದ್ದು ಜನ ತಂದೆ ತಾಯಿ ನೋಡ್ಕೊಳ್ಳೋರು ಇಷ್ಟು ಸುಖವಾಗಿ ನೋಡ್ಕೊಳ್ಬೇಕು ಅವ್ರಿಗೆ ಕಷ್ಟ ಕಾಲದಲ್ಲೂ ಹಾಗೇ ಇರಬೇಕು ಸುಖ ಇದ್ದಾಗೂ ಹಾಗೇ ಇರಬೇಕು ಆದರೆ ಇವರು ಹಾಡಿದ್ದು ಕೇಳಿ ನೋಡಿದರೆ ನನ್ನ ಮನಸ್ಸಿಗೆ ಭಾಳ ದುಃಖ ಆಯಿತು ದೇವರು ಒಳ್ಳೇದು ಮಾಡಿ ಬರ್ತದೆ ತುಂಬ ಚೆನ್ನಾಗಿ ಹೇಳಿದ್ರು ಅಮ್ಮಮ್ಮ ಅದಕ್ಕೆ ನಮ್ಗೆ ಸಂತೋಷ ಆಯಿತು ನೆಮ್ಮದಿ ಐಶ್ವರ್ಯ ಮುತ್ತೈದನ್ನು ಕೊಟ್ಟು ಕಾಪಾಡಲಿ ಅಂತ ಎಲ್ಲರೂ ಕೇಳ್ಕೊಡ್ರಿ ನಮ್ಮ ತಾತ ನಮ್ಮ ದೇವರು ಇಲ್ಲೇ ಇದ್ದಾರೆ ದಯವಿಟ್ಟು ಶಿವಕುಮಾರ್ ಸ್ವಾಮಿಗಳನ್ನು ಕೇಳ್ಕೊಡಿ ಎಲ್ಲರೂ ಅವ್ರು ಚೆನ್ನಾಗಿರ್ಲಿ ಅಂತ ಕೇಳ್ಕೊಳಿ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಚೆನ್ನಾಗಿ ಸಿಗುತ್ತೈತಿ ಜಲದಲ್ಲಿ ಕಾಣೋ ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ ಮರಳಿ ಬರುವಳೇನೋ ತಮ್ಮ ಮರಳಿ ಬರುವಳೇನೋ ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಟ್ಯಾಗ ಬೆಳೆದೆಯಲ್ಲೋ ನೀ ಬರುವ ಮುನ್ನ ಜೀವಕ್ಕ ಎಷ್ಟೋ ಕಷ್ಟ ಕೊಟ್ಟೆ ಎಲ್ಲೋ ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಟಿಯಾಗ ಬೆಳೆದೆಯಲ್ಲೋ ನೀ ಬರುವ ಮುನ್ನ ಜೀವಕ್ಕ ಎಷ್ಟೋ ಕಷ್ಟ ಕೊಟ್ಟೆ ಬರುವ ಸಂಕಟವ ಸಹಿಸುತ್ತ ತಾಯಿ ನಿನ್ನ ನಂಬಿತಲ್ಲೋ ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿಬೀಟಳಲ್ಲೋ ಒಬ್ಬ ಮಗ ಮೀ ಆಸರಾದಿ ಅಂತ ತಾಯಿ ತಿಳಿದಿದ್ದಲ್ಲ ಜೀವ ಇಟ್ಟಿತ್ತು ನಿನ್ನ ಮ್ಯಾಲ ದುಡ್ಡು ಕೊಟ್ಟರೆ ಬೇಕಾದ್ದು ಈ ಜಗದಲ್ಲಿ ಕಾಣೋ ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ ಮರಳಿ ಬರುವಳೇನೋ ತಮ್ಮ ಮರಳಿ ಬರುವಳೇನೋ ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂತ ಚಿನ್ನದಂತ ಒಂದು ಹೆಣ್ಣು ನೋಡಿಯಾಳು ನಿನ್ನ ಮದುವೆಗಂತ ಸಾಲ ಶೋಲ ಮಾಡಿ ಮದುವೆ ಮಾ ಕೂಲಿ ನಾಲಿ ಮಾಡಿ ಸುಷ್ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂತ ತಿನ್ನದಂತ ಒಂದು ಹುಡುಗಿ ನೋಡಿಯಾಳು ನಿನ್ನ ಮದುವೆಗಂತ ಸಾಲ ಚೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ ಸಾಲ ಚೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ ಕಂಡುಕೊಂಡು ಕುಂತಿದ್ದ ಕನಸು ಕನಸಾಗೆ ಉಳಿತ ದುಡ್ಡು ಕೊಟ್ಟಿದ್ದೀಗು ಸಿಗುತ್ತೈ ಜೇಗದಲ್ಲಿ ಕಾಣೋ ಕಡೆಗೆ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ ಮರಳಿ ಬರುವಳೇನೋ ತಮ್ಮ ಮರಳಿ ಬರುವಳೇನೋ ಮಗಳಿಗಿಂತ ಹೆಚ್ಚಿನ ಪ್ರೀತಿಲಿ ಸೊಸಿನ ಕಂಡಳಲ್ಲ ಸೊಕ್ಕಿದ ಸೊಸೆಯೋ ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ ಮಗಳಿಗಿಂತ ಮಗಳಿಗಿಂತ ಹೆಚ್ಚಿನ ಪ್ರೀತಿಲಿ ಸೊಸಿನ ಕಂಡಳಲ್ಲ ಸೊಕ್ಕಿದ ಸೊಸೆಯೋ ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ ಸೋತ ಶರೀರಕ ಆ ಸೊಸೆಯು ನೀಡಲಿಲ್ಲ ಸೋತ ಶರೀರಕ ಆ ಸೊಸೆಯು ನೀಡಲಿಲ್ಲ ಉಂಡು ಬಿಟ್ಟಿರುವ ಎಂಜಲಿ ಕೂಡ ತಾಯಿಗ ಕ್ಯಾಳಲ್ಲ ಹೇಳಿದರೆ ನೋವು ಎಂದು ತಿಳಿದಾಳೋ ತಾಯಿ ನಿನ್ನಿಂದ ತಾಯಿ ನಿನ್ನಿಂದ ದೂರಾಳೋ ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಜಗದಲ್ಲಿ ಕಾಣೋ ಹಡೆದು ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ ಮರಳಿ ಬರುವಳೇನೋ ತಮ್ಮ ಮರಳಿ ಬರುವಳೇನೋ ಉಪವಾಸವನ್ನ ವಾಸ ಹಣ್ಣಾದ ಮುದುಕಿ ಎಷ್ಟುಂತ ಇರುತ್ತಾಳೋ ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿನ್ನುತ್ತಾಳೋ ಉಪವಾಸವನ್ನ ವಾಸ ಹಣ್ಣಾದ ಮುದುಕಿ ಎಷ್ಟುಂತ ಇರುತ್ತಾಳೋ ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿನ್ನುತ್ತಾಳೋ ಇಷ್ಟೇ ಇದ್ದದ್ದು ಸೊಕ್ಕಿದ ಸೊಸೆಯು ದೊಡ್ಡದು ಮಾಡ್ಯಾಳೋ ಇಷ್ಟೇ ಇದ್ದದ್ದು ಸೊಕ್ಕಿದ ಸೊಸೆಯು ದೊಡ್ಡದು ಮಾಡ್ಯಾಳೋ ಅವ ಮನದ ಮಗಂತ ತನ್ನ ಮನೆಯಿಂದ ಹೊರಗಾಕ್ಯಾಳೋ ಮಗನಿಗೆ ಹೇಳಿದರೆ ನೋವು ದೀಪಕ ோ தாயிங்க தூராளோடு ஜெகலி கானோ கடைது தாயியனு களக்க மத்தி சேன்தரிவளேனோ தம்ம மரிபருவளேனோ மக்தரோ ಹಡೆದ ತಾಯಿ ಪರದೇಸಿಯಾಗಿ ಹಳೋ ಅಲ್ಲಿ ಇಲ್ಲಿದ ಬೇಡಿ ದಿನಗಳು ಕಳಿತಾಳೋ ಮಗ ಇದ್ದರು ಹಡೆದ ತಾಯಿ ಪರದೇಸಿಯಾಗಿ ಹಳೋ ಅಲ್ಲಿ ಇಲ್ಲಿದ್ದ ಬೇಡಿ ದಿನಗಳು ಕಳಿತಾಳೋ ಬಂದ ಕಷ್ಟಗಳ ಸಹಿಸುತ್ತ ಮಗನ ಚಿಂತೆ ಮಾಡುತ್ತಾಳೋ ಬಂದ ಕಷ್ಟಗಳ ಸಹಿಸುತ್ತ ಮಗನ ಚಿಂತೆ ಮಾಡಿದ್ದಾಳೋ ಕಣ್ಣು ಕಾಣಲಿಲ್ಲ ಕಿವಿಯು ಕೇಳು ம்மா மரளி கேஸ்ட